ಎಲ್ರಿಗೂ ನಮಸ್ಕಾರ, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಲಭೈರವೇಶ್ವರನಿಗೆ ಈ ಒಂದು ನೈವೇದ್ಯವನ್ನು ಇಡೋದ್ರಿಂದ ನಾವೇನೇ ಅಂದ್ಕೊಂಡು ಕೂಡ ಆ ಕೆಲಸಗಳು ಸರಾಗವಾಗಿ ಆಗುತ್ತೆ ಅಂತ ನಂಬಿಕೆ ಇದೆ. ಈ ಕಾಲಭೈರವೇಶ್ವರ ಅಂದರೆ ಏನು? ಈ ಒಂದು ಪದಾರ್ಥನ ಇಡೋದ್ರಿಂದ ಕಾಲಭೈರವೇಶ್ವರನಿಗೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು. ನಿಮಗೇನೇ ಒಂದು ತೊಂದರೆಗಳಿದ್ರು, ನಿಮಗೇನೇ ಒಂದು ಕಷ್ಟಗಳಿದ್ರೂ ಕೂಡ ಈ ಒಂದು ನೈವೇದ್ಯವನ್ನು ಇಟ್ಬಿಟ್ಟು ನೀವು ಕಾಲಭೈರವೇಶ್ವರನಿಗೆ ಪೂಜೆ ಮಾಡಿ ಆಮೇಲೆ ನೋಡಿ ನಿಮ್ಮ ಕೆಲಸಗಳು ಎಷ್ಟು ಬೇಗನೆ ಆಗುತ್ತೆ ಮತ್ತು ಒಳ್ಳೆ ಫಲನೇ ಸಿಗುತ್ತೆ ನಿಮಗೆ. ಬನ್ನಿ ಇವಾಗ ಕಾಲಭೈರವೇಶ್ವರನಿಗೆ ಅದ್ಯಾವುದು ಒಂದು ನೈವೇದ್ಯ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭೈರವನು ಭಗವಾನ್ ಶಿವನ ಆಕ್ರಮಣಕಾರಿ ರೂಪವಾಗಿರೋದು ಮತ್ತು ಭೈರವನು ದುಷ್ಟರನ್ನು ನಿರ್ಮೂಲನೆ ಮಾಡ್ತಾರೆ, ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡ್ತಾರೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಜಾಸ್ತಿ ಮಾಡ್ತಾರೆ. ಒಟ್ಟಾರೆ ಅರವತ್ನಾಲ್ಕು ಭೈರವರು ಇರೋದು. ಪ್ರತಿಯೊಂದು ಭೈರವರು ವಿಭಿನ್ನ ದಿಕ್ಕನ್ನು ನಿಯಂತ್ರಣ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅರವತ್ನಾಲ್ಕು ಭೈರವರಲ್ಲಿ ಕಾಲಭೈರವನು ಪ್ರಮುಖವಾಗಿರೋದು. ಈ ಕಾಲಭೈರವನು ಎಲ್ಲ ಭೈರವರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು ಕಾಲಭೈರವನ ರೂಪ ಬಂದು ಭೈರವನು ಗಾಢವಾದ ಬಣ್ಣವನ್ನು ಹೊಂದಿರ್ತಾರೆ. ಉಗ್ರವಾದ ಮುಖ, ಮೂರು ಕಣ್ಣುಗಳು, ತಲೆ, ಬುರುಡೆ ಮತ್ತು ಹಾವಿನ ಹಾರವನ್ನು ಧರಿಸಿರ್ತಾರೆ. ಮತ್ತು ತಲೆ ಮೇಲೆ ಅರ್ಧ ಚಂದ್ರನನ್ನು ಇಟ್ಕೊಂಡಿರ್ತಾರೆ. ಒಂದು ಕೈಯಲ್ಲಿ ತ್ರಿಶೂಲವನ್ನು, ಇನ್ನೊಂದು ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನು ಹಿಡಿದಿರ್ತಾರೆ. ಕಪ್ಪು ಬಣ್ಣದ ನಾಯಿಯನ್ನು ತನ್ನ ವಾಹನವನ್ನಾಗಿ ಮಾಡ್ಕೊಂಡಿರ್ತಾರೆ. ಈ ಕಾಲಭೈರವನು ಕಾಲ ಅಂದರೆ ಸಮಯವನ್ನು ಸೂಚಿಸುವನಾಗಿದ್ದಾನೆ. ಅವನು ಸಮಯರಹಿತ ಕಾಲಘಟ್ಟವನ್ನು ಸೂಚಿಸುವವನು. ಭವಿಷ್ಯವನ್ನು ತಿಳಿದಿರುವವನೇ ಕಾಲಭೈರವ. ಸಮಯವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಕಾಲ ಕಾಲಕ್ಕೆ ಏನೇನಾಗಬೇಕು ಅನ್ನೋದನ್ನು ಕಾಲಭೈರವನು ನಿರ್ಧಾರ ಮಾಡ್ತಾರೆ. ಕಾಲಭೈರವ ಸೃಷ್ಟಿಯ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಪ್ರಬಲರು ಎನ್ನುವ ಚರ್ಚೆಗೆ ಒಳಗಾಗ್ತಾರೆ. ಇವರಿಬ್ಬರ ನಡುವಿನ ದ್ವಂದ್ವತೆಯನ್ನು ನಿವಾರಿಸಲು ಶಿವನು ಬ್ರಹ್ಮಾಂಡವನ್ನು ಮೀರಿ ವಿಸ್ತರಿಸಿದ ಬೆಳಕಿನ ಬೃಹತ್ ಸ್ತಂಭವಾಗಿ ಹೊರಹೊಮ್ಮಿದನು. ಈ ಕಂಬದ ಅಂತ್ಯವನ್ನು ಯಾರು ಮೊದಲು ನೋಡ್ತಾರೋ ಅವರೇ ಅತ್ಯಂತ ಪ್ರಭಾವಶಾಲಿ ಎಂದು ಶಿವನು ಷರತ್ತನ್ನು ನೀಡ್ತಾರೆ. ಭಗವಾನ್ ವಿಷ್ಣು ಕಾಡು ಹಂದಿಯ ರೂಪವನ್ನು ಧರಿಸಿ ಸ್ತಂಭದ ಕೆಳಭಾಗದ ಅಂತ್ಯವನ್ನು ಹುಡುಕಲು ಸ್ತಂಭದ ಕೆಳಭಾಗದತ್ತ ಸಾಗ್ತಾರೆ. ಆದರೆ ವಿಷ್ಣುವಿಗೆ ಅಂತ್ಯವನ್ನು ಹುಡುಕಲು ಸಾಧ್ಯವಾಗುವುದಿಲ್ಲ. ಇನ್ನೊಂದೆಡೆ ಬ್ರಹ್ಮನು ಹಂಸದ ರೂಪವನ್ನು ಧರಿಸಿ ಹೊಳೆಯುವ ಸ್ತಂಭದ ಮೇಲ್ಭಾಗದ ಅಂತ್ಯವನ್ನು ನೋಡಲು ಹೊರಡ್ತಾರೆ. ಬ್ರಹ್ಮದೇವನಿಗೂ ಕೂಡ ಸ್ತಂಭದ ಅಂತ್ಯವು ಸಿಗೋದಿಲ್ಲ. ಬ್ರಹ್ಮನು ಒಂದು ಹೂವನ್ನು ಹಿಡಿದುಕೊಂಡು ನೀರಿನಿಂದ ಮೇಲಕ್ಕೆ ಬಂದ್ಬಿಟ್ಟು, ನಾನು ಸ್ತಂಭದ ಅಂತ್ಯವನ್ನು ನೋಡಿದ್ದೇನೆ, ನಾನೇ ಶ್ರೇಷ್ಠನೆಂದು ಹೇಳಿಕೊಳ್ಳಲು ಆರಂಭ ಮಾಡ್ತಾರೆ. ಬ್ರಹ್ಮನ ಸುಳ್ಳು ನುಡಿಗಳನ್ನು ಕೇಳಿದ ಶಿವನು ಕೋಪಗೊಂಡು ತನ್ನ ಮೂರನೇ ಕಣ್ಣಿನಿಂದ ಭೈರವನನ್ನು ಸೃಷ್ಟಿಸುತ್ತಾನೆ.
ಈ ಉಗ್ರ ರೂಪದಲ್ಲಿದ್ದ ಭೈರವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸುತ್ತಾನೆ. ನಂತರ ಬ್ರಹ್ಮನು ತಾನು ಹೇಳಿದ ಸುಳ್ಳಿಗೆ ಪ್ರಾಯಶ್ಚಿತ್ತವನ್ನು ಕೋರಿದರು. ಇವಾಗ ಬ್ರಹ್ಮನ ದೇಹದಿಂದ ಬೇರ್ಪಟ್ಟ ತಲೆಯ ಬುರುಡೆಯ ಭೈರವನ ಕೈಗೆ ಅಂಟಿಕೊಳ್ಳುತ್ತೆ. ಇದೇ ಮುಂದೆ ಬ್ರಹ್ಮಹತ್ಯೆ ದೋಷಕ್ಕೆ ಮುಖ್ಯ ಕಾರಣವಾಗುತ್ತೆ ಎನ್ನುವ ನಂಬಿಕೆ ಇದೆ. ಅವನ ಕೈಗೆ ಅಂಟಿಕೊಂಡ ತಲೆಯನ್ನು ತೆಗೆಯಲು ಭೈರವನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಾನೆ. ಭೈರವನು ಬ್ರಹ್ಮನ ತಲೆಯನ್ನು ಕೈಯಲ್ಲಿಟ್ಟುಕೊಂಡು ಭಿಕ್ಷೆಗೆ ಹೋದಾಗ ಭಗವಾನ್ ವಿಷ್ಣು ಮತ್ತು ಆತನ ಪತ್ನಿ ಲಕ್ಷ್ಮೀದೇವಿಯು ಆಹಾರವನ್ನು ತಲೆ ಬುರುಡೆಯಲ್ಲಿ ತುಂಬಿಸುತ್ತಾರೆ. ಆಗ ತಲೆ ಬುರುಡೆಯು ಭೈರವನ ಕೈಯಿಂದ ಕೆಳಗೆ ಬಿದ್ದು ಆತನಿಗಿದ್ದ ಬ್ರಹ್ಮಹತ್ಯೆ ದೋಷ ದೂರ ಆಗುತ್ತೆ. ಈ ಕಾರಣಕ್ಕಾಗಿ ಭೈರವನನ್ನು ಶಿವನು ಅಲೆದಾಡುವ ರೂಪವೆಂದು ಹೇಳ್ತಾರೆ. ಈ ಕಾಲಭೈರವೇಶ್ವರನನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಏನು ಕೆಟ್ಟ ಸಮಯ ನಡೀತಾ ಇರುತ್ತೆ ಅದನ್ನು ಹೋಗಿಸಿ ಉತ್ತಮ ಸಮಯಕ್ಕೆ ಬದಲಾವಣೆ ಮಾಡ್ತಾರೆ. ಮತ್ತು ನಮ್ಮ ಹಣೆ ಬರಹವನ್ನು ಕೂಡ ಬದಲಾವಣೆ ಮಾಡ್ತಾರೆ. ಕಾಲಭೈರವನನ್ನು ಪೂಜೆ ಮಾಡೋದ್ರಿಂದ ಸಾಲಗಳು, ಕೆಟ್ಟ ಕರ್ಮಗಳು, ಸಾವಿನ ಭಯ ಮತ್ತು ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡ್ತಾರೆ. ಭೈರವನನ್ನು ಶನಿಯ ಆಡಳಿತ ದೇವತೆ ಎಂದು ಕೂಡ ಹೇಳ್ತಾರೆ. ಆದ್ದರಿಂದ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದ್ರಿಂದ ಕೆಟ್ಟ ಗ್ರಹದ ದುಷ್ಪರಿಣಾಮಗಳಿಂದ ಪರಿಹಾರ ಕೂಡ ಸಿಗುತ್ತೆ. ಕಾಲಭೈರವೇಶ್ವರನನ್ನು ಆರಾಧನೆ ಮಾಡೋದ್ರಿಂದ ಅದೃಷ್ಟ ಮತ್ತು ಒಟ್ಟಾರೆ ಸಮೃದ್ಧಿ ನಮ್ಮದಾಗುತ್ತೆ. ಆರ್ಥಿಕ ಸ್ಥಿರತೆ ಪ್ರಾಪ್ತವಾಗುತ್ತೆ. ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಸಮಯವನ್ನು ಸಮರ್ಥವಾಗಿ ನಿರ್ವಹಿಸುವ ಸಾಮರ್ಥ್ಯ ಬರುತ್ತೆ. ಎಲ್ಲ ಪ್ರಯತ್ನಗಳಲ್ಲೂ ಕೂಡ ನಿಮಗೆ ಯಶಸ್ಸು ಸಾಧಿಸ್ತೀರ. ಕಾಲಭೈರವೇಶ್ವರ ಅಂದರೆ ಶಿವನ ಅಂಶನೇ. ಒಟ್ಟು ಅರವತ್ನಾಲ್ಕು ಜನ ಭೈರವರಿದ್ದಾರೆ. ಕಾಲಭೈರವೇಶ್ವರನಿಗೆ ಯಾವತ್ತೂ ಕೂಡ ಉಗ್ರ ರೂಪನೇ ಆಗಿರುತ್ತೆ. ಅರವತ್ನಾಲ್ಕು ಜನ ಭೈರವರು ಒಂದೊಂದು ದಿಕ್ಕಿನ ನಿಯಂತ್ರಣ ಮಾಡ್ತಾ ಇರ್ತಾರೆ. ಕಾಲವನ್ನು ನಿಯಂತ್ರಣ ಮಾಡೋದೇ ಕಾಲಭೈರವೇಶ್ವರನ ಕೆಲಸ. ನಾವು ಈ ರೀತಿ ಸರಳವಾಗಿ ಕಾಲಭೈರವೇಶ್ವರನ ಆರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳು ಇದೆ ಗೊತ್ತಾ? ಸಾಲದಿಂದ ಮುಕ್ತಿ ಸಿಗುತ್ತೆ, ಕೆಟ್ಟ ಕರ್ಮಗಳು, ಸಾವಿನ ಭಯ, ಆರ್ಥಿಕ ಪರಿಸ್ಥಿತಿ ಕೂಡ ತುಂಬ ಬೇಗನೆ ಸುಧಾರಿಸುತ್ತೆ. ಕಾಲಭೈರವೇಶ್ವರನನ್ನು ಶನಿಯ ಆಡಳಿತ ದೇವತೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದು, ಸಾಡೆ ಸಾತ್ ಆಗಿರಲಿ, ಪಂಚಮ ಶನಿ, ಅಷ್ಟಮ ಶನಿ, ಈ ರೀತಿ ಏನಾದರೂ ಶನಿ ದೋಷ ನಡೀತಾ ಇದ್ದರೆ ಅಂತಹವರು ಪ್ರತಿ ಶನಿವಾರ ಕೂಡ ಕಾಲಭೈರವಷ್ಟಕಂನ ಪಠನೆ ಮಾಡೋದ್ರಿಂದ ಈ ಒಂದು ಶನಿಯ ಪ್ರಭಾವ ಬೇಗನೆ ಕಡಿಮೆ ಆಗುತ್ತೆ. ಕೆಟ್ಟ ಗ್ರಹಗಳ ದುಷ್ಪರಿಣಾಮಗಳು ಕೂಡ ಪರಿಹಾರ ಸಿಗುತ್ತೆ. ಅಷ್ಟೇ ಅಲ್ಲದೆ ಸಮಯವನ್ನು ಸಮರ್ಥವಾಗಿ ನಿಯಂತ್ರಿಸುವುದರಿಂದ ಸಾಮರ್ಥ್ಯ ನಮಗೆ ಬರುತ್ತೆ. ಈ ಕಾಲಭೈರವೇಶ್ವರ ಅಂದರೆ ಸಮಯದ ಪರಿಪಾಲಕ, ಅಂದರೆ ಕಾಲವನ್ನು ನಿಯಂತ್ರಿಸೋದು ಮತ್ತು ಕಾವಲುಗಾರ ಅಂತ ಅರ್ಥ. ಶಿವನ ದೇವಸ್ಥಾನಕ್ಕೆ ಕಾವಲನ್ನು ಕಾಯ್ತಾ ಇರ್ತಾರೆ.
ಒಬ್ಬ ಪೂಜಾರಿ ಪ್ರತಿದಿನ ಬಂದು ಪೂಜೆ ಮಾಡ್ಕೊಂಡು ಹೋಗೋದು, ಮತ್ತು ರಾತ್ರಿ ಪೂಜೆ ಎಲ್ಲ ಆದ ನಂತರ ದೇವಸ್ಥಾನ ಕ್ಲೋಸ್ ಮಾಡಿಕೊಂಡು ಹೋಗೋದು. ದೇವರ ಬಾಗಿಲನ್ನು ಬೀಗ ಹಾಕಿ ಬೀಗದ ಕೀನ ಕಾಲಭೈರವನಿಗೆ ಕೊಟ್ಟು ಹೋಗ್ತಾ ಇದ್ರಂತೆ. ಹೀಗೆ ಪ್ರತಿದಿನ ಆ ಪೂಜಾರಿ ಮನೆಯಿಂದನೇ ಊಟ ತಗೊಂಡು ಬರ್ತಾ ಇದ್ರು. ಅಂದರೆ ಪುಳಿಯೋಗರೆ, ಉದ್ದಿನ ವಡೆ ಪ್ರತಿದಿನ ತರ್ತಾ ಇದ್ರಂತೆ. ಕಾಲಭೈರವೇಶ್ವರ ಯಾವಾಗಲೂ ಕೂಡ ದೇವಸ್ಥಾನದ ಹೊರಗಡೆ ನಿಂತ್ಕೊಂಡು ಕಾವಲು ಕಾಯೋದು. ಇವರು ಊಟ ಮಾಡೋದನ್ನು ಬಗ್ಗಿ ಬಗ್ಗಿ ನೋಡ್ತಾ ಇದ್ರಂತೆ. ಏನಿದು ಯಾವಾಗಲೂ ಈ ರೀತಿ ವಡೆನ ತಿಂತಾ ಇರ್ತಾರಲ್ಲ, ಇಷ್ಟೊಂದು ಇಷ್ಟಪಟ್ಟು ತಿಂತಾರಲ್ಲ, ಅದ್ರ ರುಚಿ ಹೇಗಿರುತ್ತೆ, ತುಂಬ ಕುತೂಹಲದಿಂದ ನೋಡ್ತಾ ಇದ್ರಂತೆ. ಆದರೆ ಒಂದು ದಿನನೂ ಕೂಡ ಭೈರವ ಕೇಳಲಿಲ್ಲ, ಅದೇನು ನೀವು ತಿಂತಾ ಇರೋದು ಅಂತ. ಒಂದು ದಿನ ಪೂಜಾರಿ ಏನು ಮಾಡ್ತಾರೆ, ಅವರ ಮಗುವನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಅವರು ಪ್ರತಿದಿನ ಕರ್ಕೊಂಡು ಬರ್ತಾ ಇರಲ್ಲ, ಪ್ರತಿದಿನ ಕರ್ಕೊಂಡು ಬಂದರೆ ನೆನಪಿರುತ್ತೆ. ಆಕಸ್ಮಿಕವಾಗಿ ಒಂದು ದಿನ ಮಗುವನ್ನು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ರಾತ್ರಿ ಮನೆಗೆ ಹೋಗುವಾಗ ಮಗುವನ್ನು ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ. ಬೀಗನ ಹಾಕಿ ಬೀಗದ ಕೀನ ಭೈರವನಿಗೆ ಕೊಟ್ಟು ಹೋಗ್ತಾರೆ. ಭೈರವ ಯಾವಾಗಲೂ ಒಂದು ಕಂಡೀಷನ್ ಹಾಕಿರ್ತಾರೆ. ಅದು ಏನಂದರೆ, ಒಂದ್ಸಲಿ ನೀನು ಕೀನ ಕೈಗೆ ನನಗೆ ಕೊಟ್ಟರೆ ಅದು ನಿನಗೆ ಮಾರನೇ ದಿನವೇ ನಾನು ನಿನಗೆ ಕೊಡೋದು, ನೀವೇನೇ ಬೇಡಿದ್ರು ಗೋಳಾಡಿದ್ರು ನಾನು ಕೀ ನಿಮಗೆ ಕೊಡೋದಿಲ್ಲ ಅಂತ ಒಂದು ಷರತ್ತನ್ನು ಹಾಕಿರ್ತಾರಂತೆ. ಪೂಜಾರಿ ಅದಕ್ಕೆಲ್ಲ ಒಪ್ಕೊಂಡಿರ್ತಾರಂತೆ. ಆದರೆ ಇವಾಗ ಮಗು ಒಳಗೆ ಬಿಟ್ಬಿಟ್ಟಿದ್ದಾರೆ. ದೇವರ ಬಾಗಿಲು ಕೂಡ ಹಾಕ್ಕೊಂಡು ಬೀಗ ಹಾಕಿ ಬೀಗನ ಭೈರವನಿಗೆ ಕೊಟ್ಟು ಹೋಗ್ಬಿಟ್ಟಿರ್ತಾರೆ. ಮನೆಗೆ ಬಂದು ನೋಡಿದಾಗ ಆಗ ನೆನಪಾಗುತ್ತೆ, ಅಯ್ಯೋ ಮಗು ದೇವಸ್ಥಾನದಲ್ಲೇ ಇದೆ ಅಲ್ವಾ. ಮತ್ತೆ ಬಂದು ಎಷ್ಟು ಕಾಡಿ ಬೇಡಿದರೂ ಭೈರವ ಕೀ ಕೊಡೋದೇ ಇಲ್ಲ. ಆಮೇಲೆ ತುಂಬ ಅವರು ಗೋಳಾಡೋದನ್ನು ನೋಡಿ ಮಗು ಬೇರೆ ಅಳ್ತಾ ಇರುತ್ತೆ ದೇವಸ್ಥಾನದ ಒಳಗಡೆ. ಅದನ್ನು ಬೇರೆ ಕೇಳಿಸ್ಕೊಂಡು, ಸರಿ ಆಯಿತು, ಆದರೆ ಪ್ರತಿದಿನ ನೀವು ಏನು ಅದನ್ನು ತಿಂತಾ ಇರ್ತೀರೋ ಅದನ್ನು ನನಗೆ ನಾಳೆ ತಂದು ಕೊಟ್ಟರೆ ಕೀ ಕೊಡ್ತೀನಿ, ಇವಾಗ ನೀನು ನಾಳೆ ಅದನ್ನು ತಂದು ಕೊಡಬೇಕು ಅಂತ ಹೇಳ್ತಾರೆ. ಆಯ್ತಪ್ಪ, ನಾನು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿ ಮಾತು ತಗೊಂಡು ಕೀನ ಕೊಡ್ತಾರಂತೆ. ಆಮೇಲೆ ದೇವಸ್ಥಾನ ಓಪನ್ ಮಾಡಿ ಮಗುವನ್ನು ಕರ್ಕೊಂಡು ಮನೆಗೆ ಹೋಗ್ತಾರೆ. ಆಮೇಲೆ ಮಾರನೇ ದಿನ ಬಿಸಿ ಬಿಸಿಯಾಗಿ ವಡೆನ ಮಾಡಿ ತಂದುಕೊಡ್ತಾರಂತೆ. ಅದನ್ನು ತಿಂದು ಭೈರವ ತುಂಬಾ ಖುಷಿ ಪಡ್ತಾರಂತೆ. ಆಗ ಅವರು ಹೇಳ್ತಾರೆ, ಯಾರೇ ನನಗೆ ಇದನ್ನು ನೈವೇದ್ಯವಾಗಿ ಅರ್ಪಿಸಿದ್ರು ಕೂಡ ಅವರು ಏನು ಕೇಳ್ತಾರೋ ನಾನು ಅದನ್ನು ಕೊಡ್ತೀನಿ ಅಂತ ವರ ಕೊಡ್ತಾರಂತೆ. ಅದಕ್ಕೇ ಅಷ್ಟಮಿ ದಿವಸ ನೀವು ಕೂಡ ತುಂಬ ಕಡೆ ನೋಡಿರ್ತೀರ, ದೇವಸ್ಥಾನದಲ್ಲಿ ವಡೆ ಹಾರನ ಕಾಲಭೈರವನಿಗೆ ಹಾಕಿರ್ತಾರೆ. ಇದಕ್ಕೋಸ್ಕರನೇ ನಮ್ಮೆಲ್ಲ ಕಷ್ಟಗಳು ದೂರ ಆಗಬೇಕು ಅಂದರೆ ಅಷ್ಟಮಿ ದಿವಸ ಕಾಲಭೈರವೇಶ್ವರನಿಗೆ ವಡೆ ಹಾರನ ಹಾಕೋದ್ರಿಂದ ನಾವೇನೇನು ಅಂದ್ಕೊಂಡಿರ್ತೀವೋ ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ, ನಮ್ಮ ಕೆಲಸಗಳು ಯಶಸ್ಸಾಗುತ್ತೆ. ಕಾಲಭೈರವೇಶ್ವರನಿಗೆ ಅಚ್ಚುಮೆಚ್ಚಿನ ನೈವೇದ್ಯ ಅಂದರೆ ವಡೆ ಹಾರನೇ. ನೀವು ಕೂಡ ಕಾಲಭೈರವೇಶ್ವರನಿಗೆ ಈ ಒಂದು ವಡೆ ಹಾರನ ಹಾಕಿ ನೋಡಿ, ನಿಮ್ಮ ಕೆಲಸಗಳು ಎಷ್ಟು ಸುಸೂತ್ರವಾಗಿ ಆಗುತ್ತೆ ಅಂತ.
ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಏನು ಕಷ್ಟ ಇರುತ್ತೋ ಬಿಡುತ್ತೋ, ಆದರೆ ಸಾಲ ಅನ್ನೋದಂತೂ ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿಲಿ ನಾವು ಸಾಲಗಳನ್ನು ಮಾಡಿಕೊಂಡು ಜೀವನನ ಮಾಡ್ತಾ ಇರ್ತೀವಿ. ಆ ಒಂದು ಸಾಲದ ಋಣವನ್ನು ತೀರಿಸಬೇಕು, ಮುಕ್ತರಾಗಬೇಕು ಅಂತ ಅಂದರೆ ಈ ಒಂದು ಕಾಲಭೈರವೇಶ್ವರನಿಗೆ ಅಷ್ಟಮಿ ದಿವಸ ವಡೆ ಹಾರನ ಹಾಕೋದ್ರಿಂದ ಸಾಲದಿಂದ ಋಣಮುಕ್ತರಾಗ್ತೀವಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಕಾಲಭೈರವೇಶ್ವರ ಅಂದರೆ ಏನು, ಕಾಲಭೈರವೇಶ್ವರನಿಗೆ ಈ ಒಂದು ನೈವೇದ್ಯ ಇಡೋದ್ರಿಂದ ನಮಗೆ ಎಷ್ಟೆಲ್ಲ ಫಲಗಳು ಸಿಗುತ್ತೆ ಅಂತ. ಈ ಒಂದು ಕಾಲಭೈರವೇಶ್ವರನಿಗೆ ಅಷ್ಟಮಿ ದಿವಸ ವಡೆ ಹಾರನ ಹಾಕಿಬಿಟ್ಟು ನಿಮ್ಮ ಸಂಕಲ್ಪಗಳು ಏನೇನಿದೆ ಅದನ್ನು ಈಡೇರಿಸ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.